ಮುಖ್ಯವಾಗಿ ವೇದಿಕೆ ಅಲ ಅಲಂಕರಿಸಿದಂತಹ ಎಲ್ಲ ಗಣ್ಯ ವ್ಯಕ್ತಿಗಳಿಗೂ, ಗುರು ಹಿರಿಯರಿಗೂ, ಹಾಗೆ ವೇದಿಕೆ ಮುಂಭಾಗ ಇರತಕ್ಕಂಥ ಎಲ್ಲ ಗ್ರಾಮಸ್ಥರಿಗೂ, ಪ್ರತಿಯೊಬ್ಬರಿಗೂ ಕೂಡ ಶ್ರೇಯೋಭಿಲಾಷಿಗಳಿಗೂ ವಂದಿಸುತ್ತಾ, ಹಾಗೆ ನಮ್ಮ ಜೈ ಭೀಮ್ ಕಾಮ್ರೇಡ್ಸ್ ಅಂತ ಹೇಳಕ್ ಇಷ್ಟಪಡ್ತೀನಿ, ನಿಮಗೆಲ್ಲ ಕೂಡ ವಂದಿಸುತ್ತಾ ಒಂದೆರಡು ಮಾತು ಹೇಳಕ್ ಹೇಳಿದಿರಿ, ಒಂದ್ ಮಾತು ಹೇಳಕ್ ಇಷ್ಟಪಡ್ತೀನಿ. ಆಡು ಮುಟ್ಟದ ಸೊಪ್ಪಿಲ್ಲ, ನರಸಿಂಹಗೆ ಗೊತ್ತಿಲ್ಲದೆ ಇರೋ ಕಲೆ ಇಲ್ಲ. ಹೌದು, ಯಾಕಂತಂದ್ರೆ ಸುಮಾರು ಎರಡು ವರ್ಷ ಎರಡೂವರೆ ವರ್ಷಗಳ ಕಾಲ ನಮ್ಮ ಶಾಲೆಯಲ್ಲಿ ಆತನ ಒಂದು ಸರ್ವಿಸ್ ನಾನು ಕಂಡಂತೆ ಅಷ್ಟೊಂದು ಎನ ಎನರ್ಜೆಟಿಕ್ ಪರ್ಸನ್ ಆತನು. ಯಾಕಂತಂದ್ರೆ ಎಲ್ಲೋ ಒಂದ್ ಕಡೆ ಆತನ ಒಂದು ಸ್ಪೀಡ್ ನಾವು ಕಂಟ್ರೋಲ್ ಮಾಡ್ಲಿಕ್ಕೆ ಆಗೋದಿಲ್ಲ. ಅಂದ್ರೆ ಅಷ್ಟರ ಮಟ್ಟಿಗೆ ಆತನ ಯೋಚನಾ ಶಕ್ತಿ ಇರುತ್ತೆ. ಆಮೇಲೆ ಎಷ್ಟು ಯೋಚನೆ ಮಾಡ್ತಾನೋ ಅಷ್ಟೇ ಹಿಡಿತದಲ್ಲೂ ಇರ್ತಾನೆ. ಹೌದು, ಅಷ್ಟು ಹಿಡಿತಾನೂ ಇದೆ. ಆಮೇಲೆ ಮುಖ್ಯವಾಗಿ ಹೇಳಬೇಕು, ಆ ಪ್ರತಿಭೆ ಪ್ರತಿಭೆ ನೀವೆಲ್ಲ ಗಮನಿಸಲೇಬೇಕು. ನಮ್ಗೆ ಶ್ರೀನಿವಾಸ ರೆಡ್ಡಿ ಸರ್ ತುಂಬಾ ಚೆನ್ನಾಗಿ ಹೇಳ್ತಾ ಇದ್ರು. ಆ ಸಾಧನೆ ಅಂತಕ್ಕಂಥದ್ದು ತುಂಬಾ ಮುಖ್ಯವಾದದ್ದು, ಅದು ಪ್ರತಿಯೊಬ್ಬರು ಕೂಡ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಎಲ್ಲೋ ಒಂದ್ ಕಡೆ ಅದನ್ನ ಬಡತನನೋ ಇಲ್ಲ ಆತನ ಜೀವನ ಶೈಲಿನೋ ಆತನು ಆಯ್ಕೆ ಮಾಡಿದಂತಹ ಒಂದು ವಿಧಾನನೋ ಜೀವನದಲ್ಲಿ ಸುಮಾರು ಫೇಸ್ ಮಾಡೇ ಮಾಡಿರ್ತಾನೆ ನರಸಿಂಹ, ನನಗೆ ಗೊತ್ತು. ಈಗ ಇಷ್ಟರ ಮಟ್ಟಕ್ಕೆ ಈ ಒಂದು ಸಾಧನೆಯನ್ನ ಮಾಡಿ ನಾನೀಗ ಸ್ಕೂಲಿಂದ ಬರ್ತಿರ್ಬೇಕಾದ್ರೂ ಕೂಡ ಹೋಗ್ಲಿ ಬಿಡಪ್ಪ, ಫೈನಲ್ ಆಗಿ ನರಸಿಂಹಗೆ ಏನೋ ಒಂದು ಈಗ ಅಟ್ಲೀಸ್ಟ್ ಒಂದು ರೆಕಗ್ನೈಸೇಷನ್ ಸಿಕ್ಕಿದೆ, ಅಟ್ಲೀಸ್ಟ್ ತನ್ನವರಾದ್ರೂ ತನ್ನನ್ನ ಗುರುತಿಸಿ ಒಂದು ವೇದಿಕೆಯನ್ನು ಕಲ್ಪಿಸಿದ್ದಾರೆ ಅಂತ ಹೇಳ್ಬಿಟ್ಟು ತುಂಬಾ ಸಂತೋಷವಾಗಿ ನಾನು ಇಲ್ಲಿಗೆ ಬಂದೆ. ಸೊ ತುಂಬಾ ತುಂಬಾನೇ ಅಭಿನಂದನೀಯ. ಈ ಒಂದು ಕಾರ್ಯಕ್ರಮಕ್ಕೆ ಮುನ್ನುಡಿಯನ್ನ ಮಾಡಿದ್ದೀರಿ ರಂಗಸಂಗಮ ವೇದಿಕೆಯವರು, ನಿಮಗೂ ಕೂಡ ಒಳ್ಳೇದಾಗಲಿ. ನರಸಿಂಹನ ಬಗ್ಗೆ ಜಾಸ್ತಿ ಹೇಳೋದು ಬೇಡ, ಯಾಕಂದ್ರೆ ನರಸಿಂಹ ಪ್ರತಿ ಹಂತದಲ್ಲೂ ನಮ್ ಜೊತೆಗಿದ್ದಾರೆ, ಯಾಕಂದ್ರೆ ನಾವು ಜೊತೆಗಿದ್ದೀವಿ. ಸೊ ಸುಮಾರು ಹೊಗಳು ಬಿಟ್ಟು ಇನ್ನೇನೋ ಹೇಳುವಂಥದ್ದಲ್ಲ, ಅದನ್ನ ತುಂಬಾ ಜವಾಬ್ದಾರಿಗಳಿದೆ. ಆ ಜವಾಬ್ದಾರಿಗಳನ್ನ ಅಚ್ಚುಕಟ್ಟಾಗಿ ಮುಂದೆ ನಡ್ಸ್ಕೊಂಡು ಹೋಗ್ಲಿ. ಆ ದೇವರಿಗೆ ಆತನ ಫಸ್ಟ್ ಆರೋಗ್ಯ ಕೊಡ್ಲಿ ಅಂತ ಬಯಸ್ತಾ, ಯಾಕಂತಂದ್ರೆ ಇತ್ತೀಚೆಗೆ ಯಾಕೋ ಸ್ವಲ್ಪ ಆರೋಗ್ಯದ ಕಡೆ ಗಮನ ಹರಿಸ್ಬೇಕು ಅಂತ ಅನಿಸ್ತಾ ಇದೆ ನನಗೆ. ಸುಮಾರು ಆರೋಗ್ಯ ಕೂಡ ಕ್ಷೀಣಿಸ್ತಾ ಇದೆ. ಸೊ ಆರೋಗ್ಯದ ಕಡೆ ಗಮನ ಕೊಟ್ಟು ದೇವರೇನೋ ಒಂದು ನಮಗೆ ಒಂದು ಅವಕಾಶ ಕೊಟ್ಟಿದ್ದಾನೆ, ಆ ಅವಕಾಶವನ್ನ ಇನ್ನಷ್ಟು ಮಗದಷ್ಟು ನೀನು ಸಾಧನೆಯನ್ನ ಮಾಡಿ ಇನ್ನೂ ಉತ್ತಮವಾದಂತ ಸಾಧಕನಾಗಿ ನಾವು ನೋಡಬೇಕು ಅಂತ ಆಶಿಸ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. Thank you.